ಈ ನಗವಾರ ಅಂದ್ರೆ ವಿಶೇಷ ಯಾಕಂದ್ರೆ ನಾನು ಬಂದಾಗಿಂದ ಕೂಡ ನಗವಾರಕ್ಕೆ ಊರ ಬುದ್ಧಿಸೋ ಊಟಕ್ಕೆ ಬರ್ತಿದ್ವಿ ಅದಂದ್ರೆ ಬಾಂಧವ್ಯ ಈ ಊರಿಗೆ ಬರ್ಲೇಬೇಕು ಅನ್ನೋ ಬಾಂಧವ್ಯ ಅನ್ನೋದು ಬಾಂಧವ್ಯ ಅದರಿಂದ ಇವತ್ತು ಬೈರ್ಕೂರು ಹೋಬಳಿಯ ಏನು ದೇವರ ಮೂರೆ ಅಂತ ಕರಿತೀವಿ ಇತ್ತು ಬೈರ್ಕೂರು ಹೋಬಳಿಯ ವಿವಿಧ ಕಾಮಗಾರಿಗಳನ್ನ ಮತ್ತೆ ಏನಂತಂದ್ರೆ ಮತ್ತೆ ಫಸ್ಟ್ ವೀಕ್ ಅಲ್ಲಿ ನವಂಬರ್ ಫಸ್ಟ್ ವೀಕ್ ಅಲ್ಲಿ ಮತ್ತೆ ಏಳು ಪೂಜೆ ಇದೆ ಮತ್ತೆ ಬರಬೇಕು ಏಳು ಎಂಟು ಪೂಜೆ ಇದೆ ಮತ್ತೆ ಪೆದ್ದೂರಿಂದ ಪೆದ್ದೂರ್ ಗೇಟ್ ತನಕ ಸುಮಾರು ಎರಡು ಕೋಟಿ ರೂಪಾಯಿ ಅಮೌಂಟ್ ಹಾಕಿದೀನಿ ಆರೋಪಗೂ ಪೂಜೆ ಮಾಡ್ಲಿಕ್ಕೆ ಬರ್ಬೇಕು ಹಾಗೂ ಪುಣ್ಣಿಗೆ ಮತ್ತೆ ಹಾಕಿದ್ವಿ ಮತ್ತೆ ಚಿನ್ನಳ್ಳಿಯಿಂದ ಮತ್ತೆ ಏನು ನಮ್ಮ ಇದರಿಂದ ಬರ್ಬೇಕಾಗಿರ್ತಕ್ಕಂಥ ಇದು ಕಾಳುಹಳ್ಳಿ ಬೈರ್ಪುರ್ ಬೈಪ್ನಳ್ಳಿವರೆಗೂ ಅದೊಂದು ಮೂರು ಕೋಟಿ ರೂಪಾಯಿ ಅಮೌಂಟ್ ಅದಕ್ಕೂ ಬರ್ಬೇಕಾಗುತ್ತೆ ಅದಕ್ಕೂ ಬರ್ಬೇಕಾಗುತ್ತೆ ಅದಕ್ಕೆ ಸಾಕಷ್ಟು ವಿಚಾರಗಳು ಬಂದಾಗ ನಿಮ್ಮ ಹತ್ರ ಮಾತಾಡ್ತಕ್ಕಂಥ ಸಮಯ ಬಂದಿದೆ ಅದಕ್ಕೆ ಮಾತಾಡ್ತಾ ಇದ್ದೀನಿ ಮೊನ್ನೆ ನಾನು ವಿದೇಶದಲ್ಲಿ ಇದ್ದಾಗ ನಮ್ಮ ಫೋನ್ ಮಾಡೋದು ಮಾತಂತು ಇವತ್ತು ಪ್ರಶ್ನಿಸ್ಕೊಡ್ದ ಅಂತ ಏನಂತಂದ್ರೆ ಸರ್ವೆ ಬಂದಿದ್ದ ನೋಡ್ದ ಅಂತ ನನ್ ನೋಡಕ್ಕೆ ಸ್ವಲ್ಪ ಟೆನ್ಷನ್ ಆಯ್ತು ಯಾಕೆಂತಂದ್ರೆ ಆ ಕುಡಮಲ್ಲ ಗಣೇಶನ್ ಪೂಜೆ ಮಾಡ್ಕೊಂಡ್ ಟಿ ವಿ ಅವರು ಬುಡಬಾಗಲ್ ತಾಲೂಕ್ ಎಲ್ಲಾ ಕಡೆ ಹೋಗಿ ಕೇಳಿದಾರೆ ಏನಂತ ಕೇಳಿದ್ರು ಅಂತಂದ್ರೆ ಸಮೃದ್ಧಿ ಮಂಜು ಹೇಗೆ ಸಮೃದ್ಧಿ ಮಂಜು ಹೇಗೆ ಕೇಳಿದ್ರು ನನಗೆ ನೋಡ್ಲಿಕ್ಕೆ ಎಷ್ಟು ಹಾಟ್ ಬಿಟ್ಟು ಸ್ಟಾರ್ಟ್ ಆಯ್ತು ಅಂದ್ರೆ ಯಾರೇನ್ ಬೈತಾರ ನನ್ಗೆ ಬೈತಾರ ಆದ್ರೆ ನನ್ನ ಮತ್ತೆ ಪ್ರಭುಗಳು ಅದಕ್ಕೆ ಬುಡಬಾಗಲ್ ತಾಲೂಕಿನ ಇಂತ ಸದೃಹಿ ಜನಗಳು ಅಂತಂದ್ರೆ ಎರಡ್ ಹದಿನೆಂಟು ಹದಿನೈದು ಜನಗಳು ಅಂತಂದ್ರೆ ಇಪ್ಪತ್ತ ಐದ್ ಜನ ಮಾತಾಡಿದ್ರೆ ಇಪ್ಪತ್ತೈದು ಜನರು ಇಪ್ಪತ್ ಮೂರು ಜನ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾವ್ರೆ ಚೆನ್ನಾಗ್ ಕೆಲಸ ಮಾಡ್ತಾ ಅನುದಾನ ಬರ್ತಾ ಇಲ್ಲ ಅನುದಾನ ಬರ್ತಾ ಇಲ್ಲ ಅನುದಾನ ಬಂದ್ರೆ ಇನ್ನೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು ಭರವಸೆ ಕೊಡ್ತೀವಿ ನನಗೆ ಬಹುಶಃ ನನ್ ಗೆದ್ದಿದ್ದೀನಿ ನನ್ಗೆ ಖುಷಿಯಾಗಿಲ್ಲ ಮೊನ್ನೆ ನಾನು ಗೆದ್ದಿದ್ದೀನಿ ಅಂತ ಬಂದ ತಕ್ಷಣ ಇವತ್ತು ಕೆಬೈಕೊಲಿ ರೋಡ್ ಸುಮಾರು ಅಕ್ಷರ ಸಾಯ್ತು ಕೆಬಲ್ ರೋಡ್ ಇವತ್ತು ಐವತ್ತು ತರ ಮಾಡಿದ್ವಿ ಅದಾದ್ಮೇಲೆ ಪುಣ್ಣೂರು ರೋಡು ಹುಣ್ಣೂರು ಚಿಮಳಿ ಮೇಲಿನಿಂದ ನಮ್ಮ ಹೊಟ್ಟಿ ಗೇಟ್ ಇವತ್ತು ಐವತ್ತು ತರ ಮಾಡಿದ್ವಿ ಅದಾದ್ಮೇಲೆ ತಾಯ್ನೂರು ಇಲ್ಲಿಂದ ಸೌಂಡ್ರಪ್ಪ ತನಕ ಹೈವೇ ಮಾಡಿದ್ವಿ ಅದಾದ್ಮೇಲೆ ಕೆಜಪ್ ರೋಡು ನಮ್ಮ ಜೀರೋ ಇಂದೂ ಚಿಕ್ಕುಟ್ಟಿ ಹುಟ್ಟಿ ವರ್ಗೂ ಹೈವೇ ಮಾಡಿದ್ವಿ ಹಾಗೂ ನಮ್ಮ ಕೂಗುಂಟೆ ನಮ್ಮ ಆಂಧ್ರ ಕಡಿವಾಗಲು ಅದನ್ನು ಹೈವೇ ಮಾಡಿದ್ವಿ ಇವತ್ತು ಸಂಪರ್ಕದಲ್ಲಿ ಇರತಕ್ಕಂತ ಏನ್ ಟೌನ್ ಬರ್ತಕ್ಕಂಥ ಏನ್ ಹೊಸ ರೋಡ್ ಎಲ್ಲಾ ರೋಡ್ ಅಮೌಂಟ್ ತಂದು ಆರ್ ಇಂದಾಗ್ಲಿ ಎಲ್ಲಾ ಸ್ಕೀಮ್ ಸೀರಾ ಅಮೌಂಟ್ ತಂದು ಕೆಲಸ ಮಾಡಕ್ಕೆ ನಡು ಚಾಲನೆ ಪುರಿ ಕೆಲಸ ನಡೀತಾ ಇದೆ ಈಗಾಗಲೇ ನಾನು ಹಳ್ಳಿ ಕಡೆ ಸ್ಟಾರ್ಟ್ ಮಾಡಿದೀನಿ ಹಳ್ಳಿ ಕಡೆ ಎಷ್ಟಾಗುತ್ತೋ ಅಷ್ಟು ಭಗವಂತ ನೀವು ಕೊಟ್ಟಿರ್ತಕ್ಕಂಥವನ್ನು ನಾನು ಶಕ್ತಿ ಮೀರಿ ಕೆಲಸ ಮಾಡಿ ಕಿತ್ತಾಡಿ ನನ್ ಬೇಕು ಕೊಡು ನನ್ ಬೇಕು ಅಂತ ಗಲಾಟೆ ಮಾಡಿ ತಗೊಂಡ್ತಾ ಇದ್ದೀನಿ ಆದ್ರೂ ಸಾಕಾಗ್ತಾ ಇಲ್ಲ ಭವಿಷ್ಯ ಭಗವಂತ ಏನಾದ್ರು ಓಡೋ ಓಡೋಸ್ಟ್ ಇರೋ ಒಂದು ವರ್ಷ ಸರ್ಕಾರ ಸಿಕ್ಕಿದ್ರೆ ದಯವಿಟ್ಟು ಜೂನ್ ಪರ್ಯಂತ ನೆನೆಸ್ಕೊಬೇಕು ಅಂತ ಕೆಲಸ ಮಾಡಕ್ ರೆಡಿ ನಡೀವಿ ಆದ್ರೆ ದರಿದ್ರ ವಶ ದರಿದ್ರ ವಶ ಇಂತಹ ಸರ್ಕಾರ ಸಿಕ್ಕಿರೋದು ವಶ ವರ್ಷ ಎಪ್ಪತ್ತೆರಡು ಜನ ಹೊಸಬು ಶಾಸಕರು ಏನ್ ಆಸೆ ಇಟ್ಟು ಬಂದಿದೀವಿ ಓ ಎಮ್ ಎಲ್ ಎಂಟ್ ಅಟ್ಕೊಂಡು ಎಮ್ ಎಲ್ ಎಕ್ಂಟು ಅಂದ್ಬಿಟ್ಟು ಎಲ್ಲಾ ಆಸೆನೂ ಮಣ್ಣಾಗ್ಬೋದು ಯಾಕೆ ಹೇಳಿ ನಾವು ಅನ್ಕೊಂಡಂಗೆ ನಾವು ಗೆದ್ದಂಗೆ ನಾವ್ ಆಸೆ ಪಟ್ಟಂಗೆ ಸರ್ಕಾರ ಇಲ್ಲ ಸರ್ಕಾರ ಇಲ್ಲ ಏನ್ ಗ್ಯಾರಂಟಿ ಇಲ್ಲ ಗ್ಯಾರಂಟಿ ಅಂತ ಹೇಳ್ತಾರೆ ಆರ್ ತಿಂಗಳಾಗಿದೆ ಎರಡ್ ಸಾವಿರ ರೂಪಾಯಿ ಗ್ಯಾರಂಟಿ ಆಗಬಿಟ್ಟು ಆರ್ ತಿಂಗಳಾಗಿದೆ ಹೆಣ್ಣು ಮಕ್ಕಳ ಸು ಇವತ್ತು ಅರ್ಥ ಮಾಡ್ಕೊಂಡು ಬರ್ತಾರೆ ಯಾಕೆಂದ್ರೆ ಅಂದ್ರೆ ಸಿದ್ದರಾಮಯ್ಯಗೆ ಕುರ್ಚಿ ಉಳಿಸ್ಕೊಳ್ಳೋದು ಭಾಗ್ಯ ಡಿಕೆಸ್ಗೆ ಕುಚ್ಚಿ ಕಿತ್ಕೊಳ್ಳೋದು ಭಾಗ್ಯ ಅವನ ಯಾವನ ಅಂತ ಭಾಗ್ಯ ಆ ಕಡೆ ಈ ಕಡೆ ಭಾಗ್ಯ ಇದೇ ಇದರಲ್ಲಿ ಅವ್ರ ದಿನನಿತ್ಯ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಆರ್ ಎಸ್ ಎಸ್ ಗುಂಡಿ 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 ಚೇರು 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 ನವಂಬರ್ ವಾಂತಿ ನವಂಬರ್ ವಾಂತಿ ನವಂಬರ್ ವಾಂತಿ ಕ್ರಾಂತಿ ವಾಂತಿ ನಾನು ನಮ್ಮನ್ನು ಡೈವರ್ಟ್ ಅಷ್ಟೇ ನಮ್ಮನ್ನ ಮೂರು ಮಾಡ್ತಾರ ಧೈರ್ಯವಾಗಿ ಹೇಳ್ತಾ ಇದ್ದೀನಿ ನವಂಬರ್ ನಿಮ್ ಸವಾಲ ಕೇಳ್ತಾ ಇದ್ದೀನಿ ನಿಮ್ಗೆ ಇವತ್ತು ನಮ್ಮನ್ನ ಮೂರ್ಖವಾಗಿ ಮಾಡ್ತಾರೆ ಯಾಕೆಂದ್ರೆ ಇದ್ರ ಬಗ್ಗೆ ಜನ ಮರಳಿನ್ಬಿಟ್ಟು ನಿಮ್ಮನ್ನ ಡೈವರ್ಟ್ ಮಾಡ್ತಾರೆ ಡೈವರ್ಟ್ ಮಾಡ್ತಾರೆ ಈ ಸರ್ಕಾರ ಬೇರೆದ್ರ ಬಗ್ಗೆ ಹೋಗ್ಲಿ ಅಂತ ದೈವನಿತ್ಯ ಟಿವಿ ಅಂದ್ಬಿಟ್ಟು ನಮ್ಮನ್ನ ಡೈವರ್ಟ್ ಮಾಡ್ತಾಳೆ ಎಪ್ಪತ್ತೆರಡು ಜನ ಶಾಸಕರು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರು ಕೂಡ ಸ್ಟ್ ಆಗ್ತಾ ಇದ್ದಾರೆ ಯಾಕಂದ್ರ ನಾವು ಬೆಳವಣಿಗೆ ಆಗ್ತಾ ಇಲ್ಲ ನಮ್ ಕೈಲಿ ಆಗ್ತಾ ಇಲ್ಲ ಆದ್ರೂ ಈ ತರ ಕಿತ್ಕೊಂಡ್ಬಂದು ಇತರ ಕಿತ್ಕೊಂಡ್ಬಂದು ಎಲ್ಲೋ ಒಂದ್ ಕಡೆ ಬಂದು ಈ ಗುಂಡಿ ಮುಚ್ಚೋದು ಹಾಕೋದು ಕೆಲಸ ಮಾಡ್ತಿದ್ವಿ ದಯವಿಟ್ಟು ಏನು ನಿಮ್ಗೆ ಭರಸಿ ಕೊಟ್ಟು ಓಟ್ ಹಾಕಿ ನಾನು ರೀಚ್ ಮಾಡಕ್ ಆಗ್ತಾ ಇಲ್ಲ ನನ್ನ ಕನಸು ಜಾಸ್ತಿ ಇತ್ತು ಆಗ್ತಾ ಇಲ್ಲ ಇವತ್ತು ಹೈಟೆಕ್ ಕ್ರೀಡಾಂಗಣ ಬೇಕಾಗಿತ್ತು ಕೊಡ್ತಾ ಇಲ್ಲ ಬಟ್ ಆದ್ರೂ ಬೇರೆ ಒಂದು ಸ್ಕೀಮಿಂದ ಕಿತ್ಕೊಂಡು ಒಂದು ಕ್ರೀಡಾಂಗಣ ಮಾಡ್ತಾ ಇದ್ದೀನಿ ಲೈಟಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ ಅರವತ್ತ್ ಕೋಟಿಯಲ್ಲಿ ಇವತ್ತು ಎಲ್ವತ್ತೊಂದು ಒಳ್ಳೆ ಒಂದು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು ಹೇಳೋದಿಷ್ಟೇ ತಾಳ್ಮೆ ಇಂದಿರೋಣ ತಾಳ್ಮೆ ಬಹು ಮುಖ್ಯ ಯಾವ ಕೆಲಸ ಕೂಡ ತಾಳ್ಮೆ ಆಯ್ತಲ್ವಾ ತಾಳ್ಮೆ ಇಂದಿರೋಣ ಖಂಡಿತವಾಗ್ಲೂ ನಮ್ಗೆ ಒಳ್ಳೆ ದಿವಸ ಬಂದೇ ಬರುತ್ತೆ ಅಂತ ಹೇಳ್ತಾ ಇವತ್ತು ಚಿಕ್ಕವ ನಮ್ಮ ಕಡಗಿ ಕ್ರಾಸ್ ಇಂದ ಅಪ್ರೋ ವರೆಗೂ ಎಲ್ಲೋ ಒಂದ್ ಕಡೆ ಒಂದ್ ಕೋಟಿ ಅಮೌಂಟ್ ಹೋಗಿದ್ರೆ ನಿನ್ನೆ ನಾನು ಶಿವ ಒಂದು ಕೋಟಿ ಕಂಟಿನ್ಯೂ ಮಾಡ್ಬಿಡಿ ಊರಿಗೆ ಹೋಗ್ತಿದೀವಿ ಅಪ್ರೋ ಚಿಕ್ಕನಾಗುವಲ್ಲಿ ಹಾಕ್ಬಿಡಿ ರೋಡ್ ಅಂತ ಯಾಕಂದ್ರೆ ನಾಳೆ ಹಿಂದಾನೇ ಈ ವೀಕಲ್ಲೇ ಹೊರಗ್ ಸ್ಟಾರ್ಟ್ ಆಗುತ್ತೆ ದಯವಿಟ್ಟು ನಾವ್ ತಾಳ್ಮೆ ಹಿಂದಿರಣ್ಣ ಒಳ್ಳೆ ಕಾಲ ಬರ್ತದೆ ಇದೇ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು ಕುಮಾರಣ್ಣ ಊರ್ಗ್ ಬರ್ತಾವ್ರೆ ನಾವೆಲ್ಲ ಕೇಳೋಣ ನಾವ್ ಬದುಕಲಿಕ್ಕೆ ಅಂತ ಬದುಕಲಿಕ್ಕೆ ಒಂದು ಫ್ಯಾಕ್ಟ್ರಿ ಕೊಡು ನಮ್ಮ ಮಕ್ಳು ಬದುಕಲಿಕ್ಕೆ ಕೊಡುತ್ತೆ ಸಾವಿರ ಜನ ಕೆಲಸಕ್ಕೆ ನಮ್ಮ ಮಕ್ಳು ಹೋಗ್ಬಿಟ್ರೆ ಬಹುಶಃ ಅದಕ್ಕಿಂತ ನಮಗೆ ಶ್ರೇಯಸ್ಸು ನಿಮ್ಗೆ ಇನ್ನೊಂದು ಬೇಕಾಗಿಲ್ಲ ಬಹುಶಃ ಮೂವತ್ತನೇ ತಾರೀಕು ನಮ್ಮ ನೋಡಿ ಬರ್ತಾ ಇದಾರೆ ಇಡೀ ಬುಡಬಾಗಲ್ ತಾಲೂಕಿನ ಎಲ್ಲಾ ಊರ್ಗಳಿಂದ ನಾನು ಕರಿತಾ ಇದೀನಿ ನಿಮ್ಮ ಕರಿತಾ ಇದೀನಿ ನಿಮ್ ಜೊತೆ ಊಟ ಮಾಡ್ಬೇಕು ಅವ್ರನ್ನ ಮೀಟ್ ಮಾಡ್ಬೇಕು ಮತ್ತೊಮ್ಮೆ ಕುಮಾರ ನಮ್ ಕೈ ಸಿಕ್ಕಿದ್ದಾರೆ ಅವ್ರನ್ನ ಅಂತ ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಇವತ್ತು ಊರಿನ ಎಲ್ಲಾ ಪ್ರಮುಖ ಮುಖ್ಯ ಸುಮ್ ವಿಶೇಷವಾಗಿ ನಾನು ಸತ್ಯವರಿಗೂ ಅವ್ರ ಕುಟುಂಬದವ್ರಿಗು ಎಲ್ಲಾ ನನ್ನ ನನ್ನ ಕುಟುಂಬದವರು ಎಲ್ಲಾ ನಗವಾರ್ ಕುಟುಂಬದವರು ಕೂಡ ನಮಸ್ಕರಿಸುತ್ತಾ ನನ್ನ ನಾಲ್ಕು ಪೂಜೆ ಇದೆ ಮಳೆ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೇನೆ ಕಟ್ಲಾಗ್ತದೆ ಇಲ್ಲಿಂದ ಹೋಗ್ಬೇಕು ಅಂತ ಹೇಳ್ತಾ ಇಲ್ಲಿವರೆಗೂ ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲ ನಾಯಕರಿಗೆ ಒಂದಿಸ್ತಾ ನಾನು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ ಒಗ್ಗಟ್ಟು ಇದ್ರೆ ಒಗ್ಗಟ್ಟು ನಮ್ಮಲ್ಲಿ ಇದ್ರೆ ಇದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಯಾರು ಏನು ಬೇಕು ಮಾಡಕ್ ಆಗಲ್ಲ ಯಾರೇನು ಮಾಡಕ್ಕೆ ಆಗಲ್ಲ ಮೀ ಪಂಚಾಯತ್ ವಸ್ತಾನ ಮೀಸನ್ ಮನೆ ಬರ್ತಾನ ನಾ ಅಂತ ನಂತ

ಯಾಕೆ ತಾಲೂಕು ಈ ತಾಲೂಕ್ ಸುತ್ತ ಯಾವ ಡಿಪಾರ್ಟ್ಮೆಂಟ್ ಯಾವ ಅಧಿಕಾರದ ಬಂದ್ರು ಕೆಲಸ ಮಾಡ್ಲಬೇಕು ಅದಕ್ಕೆ ನಾನು ಯಾರಿಗೂ ಹೆಡ್ ಕೊಡೋದು ಅಡ್ಡ ಅಡ್ಡಾಕೋದು ಒಂದಲ್ಲ ಒಂದ್ ದಿವಸ ನನಗೂ ಕಾಲ ನಾನ್ ಅಡ್ಡ ಆಕೆ ಹಿಂಗಿರುತ್ತೆ ಅನ್ನೋ ನಿಮ್ ಚಿತ್ರ ಮುಖ ನನಗೆ ಇವತ್ತು ನಾನು ಏನ್ ಅಡ್ಡ ಆಗ್ತಾ ಇದ್ರಿ ಅಡ್ಡ ಅಡ್ಡಾಕ್ತಾ ಇದ್ರಿ ಅಧಿಕಾರ ಸಪೋರ್ಟ್ ಮಾಡಿ ಫಸ್ಟ್ ಅಧಿಕಾರ ಏನ್ ಸಪೋರ್ಟ್ ಮಾಡ್ತಾ ಇದ್ರಿ ನನಗೂ ಒಂದು ಕಾಲ ಬರ್ತದೆ ಅದು ಹತ್ತಿರದಲ್ಲೇ ಬರ್ತದೆ ಹತ್ತಿರದಲ್ಲಿ ಬಂದಾಗ ಕೆಳಗಡೆ ಮುಟ್ಟು ಮಾಡ್ಕೋಬೇಕು ಅಂತ ಕಟ ಕೊಡ್ತೀನಿ ನಾನು ಇವತ್ತು ನಾವು ಸಿಕ್ಕಿರ್ತಕ್ಕಂಥ ಅವಕಾಶದಲ್ಲಿ ಯಾರ್ಯಾರು ತರಲೆ ಕೆಲಸ ಮಾಡ್ತಾ ಇದ್ರಿ ಯಾರ್ಯಾರು ಕಾಲ ಹಿಡಿತಾ ಇದ್ರಿ ಎಲ್ಲೆಲ್ಲಿ ಹೋಗಿ ಯಾರು ರೆಕಮೆಂಡ್ ಮಾಡ್ತಾ ಎಲ್ಲ ಸಮೃದ್ಧ ಮಂದಿ ಗೊತ್ತಿದೆ ಆದ್ರೆ ನಾನು ಮೂಕನಾಗಿದ್ದೀನಿ ಸರಿ ಮೂಕನಾಗಿದ್ದೀನಿ ಮೂಕ ಪೆಕ್ಷನಾಗಿರ್ತೀನಿ ಆದರೂ ನನಗೂ ದೇವರು ಒಂದಲ್ಲ ಒಂದ್ ದಿವಸ ಸರ್ಕಾರ ಬರ್ತದೆ ಆಗ ನಾನು ತೋರಿಸ್ಕೊಂಡು ಇವತ್ತು ಯಾರ್ಯಾರು ಎಲ್ಲೆಲ್ಲಿ ನನ್ನ ಅಂದರ್ ಕಡ್ಡಾಕಿದ್ರಿ ಯಾವ ಯಾವ ಲೆಟರ್ ಹೋಗಿದೆ ಯಾವ ಯಾವ ತಾಲೂಕ್ ಶಾಸಕರು ಮುಳುಭಾಗ ತಾಲೂಕು ಲೆಟರ್ ಕೊಟ್ಟಿದ್ರಿ ಭಗವಂತ ಒಬ್ಬ ನೋಡ್ತಾ ಇರ್ತಾನೆ ಯಾಕಂತ ಪ್ರಜಾಪ್ರಭುತ್ವ ನಾನು ಕೂಡ ಶಾಸಕಿಲ್ಲ ಪ್ರಜಾಪ್ರಭುತ್ವ ಶಾಸಕಾಗಿದ್ದೇನೆ ನಾನು ಜನ ಮೆಚ್ಚ ಶಾಸಕ ಮಾಡಿದ್ದಾರೆ ಆದ್ರೆ ಒಂದು ನನ್ನ ಕಣ್ಣಲ್ಲಿ ಬರ್ತಕ್ಕಂಥ ವಿಷಯ ಇನ್ನೊಂದು ಮುಂದೊಂದು ಮಾತಾಡ್ತಕ್ಕಂಥ ಜಾಯ್ ಮಾನುದಿಲ್ಲ ನನ್ನ ಹತ್ರ ಇರ್ಲಿ ಇಲ್ಲದೆ ಓಪನ್ ಆಗಿ ಮಾತಾಡೋದು ಇವತ್ತು ಅನುದಾನ ಇಲ್ಲ ಓಪನ್ ಆಗಿ ಹೇಳ್ತಾ ಇದ್ದೀವಿ ಬಂದಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ನಾಚೆ ಹಾಕ್ಬೇಕು ಕಾಂಗ್ರೆಸ್ ಶಾಸಕ ನೂರು ಕೋಟಿ ನನಗೆ ಹತ್ತು ಕೋಟಿ ಮಾಡಿ ಒಂದ್ ನೂರು ರೂಪಾಯಿ ಹತ್ತು ರೂಪಾಯಿ ಯಾವ ಊರಿಗೆ ಏಳ್ ರೋಡ್ ಹಾಕಲಿ ನಾ ಯಾವ ಗುಂಡಿ ನಾನು ಇವತ್ತು ನನಗೆ ಹತ್ತು ಕೋಟಿ ಕೊಟ್ಟಿದ್ದಾರೆ ಇನ್ನೂ ಹಣ ಬಿಡುಗಡೆ ಮಾಡಿಲ್ಲ ಇಪ್ಪತ್ತೈದು ಮನೆ ಕೋಟಿ ಕೊಟ್ಟಿದ್ದಾರೆ ಪಾಪ ಇವ್ ನಮ್ಮ ಕಂಟ್ರಾಕ್ಟರ್ ಎಲ್ಲ ತಾಂಡ್ ಅವ್ರು ಎಂತಿರ್ತಕ್ಕ ಹೊರಗ ಬರ್ಬೇಕು ಕೆಲಸ ಮಾಡ್ತಾರೆ ಇವತ್ತು ಕಂಟ್ರಾಕ್ಟ್ ಉಳಿದ್ರೆ ಮಾತ್ರ ಅವ್ರು ಮಾತು ಉಳಿದ್ರೆ ಮಾತ್ರ ನಾವು ಬದುಕಿನ ಸಾಧ್ಯ ಆಗುತ್ತೆ ಎಷ್ಟೋ ವರ್ಷಕ್ಕೆ ಬಿಲ್ಡ್ ಆಗ್ತಾ ಪಾಪ ಸೊ ದಯವಿಟ್ಟು ಮುಂದಿನ ದಿವಸ ಒಳ್ಳೆ ಸರ್ಕಾರ ನಡೆಸ್ತಕ್ಕಂಥ ದೇವ್ರ ಸರ್ಕಾರ ಕೊಡ್ಲಿ ಇಂಥ ಸರ್ಕಾರ ತರಲಿ ಆದಷ್ಟು ಬೇಗ ಗಡಿ ಭಾಗದಲ್ಲಿ ಇದೀವಿ ಗಡಿಭಾಗದಲ್ಲಿ ಇದೀವಿ ನಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇಷ್ಟು ಅವಕಾಶ ಎಲ್ಲರಿಗೂ ಒಂದಿಷ್ಟು ನಾನು ಮಾತು ಮುಗಿಸ್ತಾ ಇದ್ದೀನಿ ಎಲ್ಲೂ ಒಳ್ಳೇದಾಗ್ಲಿ ಹೇಗ್ ಬೇಕಾದ್ರೆ